ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಯಾವ ಒಂದು ಕರ್ನಾಟಕದ ಒಂದು ಪ್ರಸಿದ್ಧವಾದಂತಹ ಒಂದು ಇತಿಹಾಸದ ಮತ್ತು ಹಲವಾರು ಅಂಶಗಳ ಒಂದು ಭಾರತದ ಎಲ್ಲ GK ಪ್ರಶ್ನೆಗಳನ್ನ ನಾವು ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ಹೀಗಾಗಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರು ಸೂಚಿಸಿದಂತಹ ಸಾಹಿತಿ ಯಾರು? ಸರಿಯಾದ ಉತ್ತರ ಚದುರಂಗರವರು. ಎರಡನೇ ಪ್ರಶ್ನೆ, ರಾಜಸ್ಥಾನ್ ರಾಜ್ಯದ ರಾಜ್ಯ ಪಕ್ಷಿ ಯಾವುದು? ಸರಿಯಾದ ಉತ್ತರ the great Indian bustard, the great Indian bustard. ಮೂರನೇ ಪ್ರಶ್ನೆ, ಭಾರತದಲ್ಲಿ ಖಾಸಗೀಕರಣಗೊಂಡ ಮೊದಲ ಕಂಪನಿ ಯಾವುದು? ಸರಿಯಾದ ಉತ್ತರ ಬಾಲ್ಕೋ ಕಂಪನಿ, ಬಾಲ್ಕೋ ಕಂಪನಿ ಆಗಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಪ್ರಮುಖವಾದಂತಹ ಪುಸ್ತಕ ಮಳಿಗೆಗಳಲ್ಲಿ ಮತ್ತು ಎಲ್ಲ ಆನ್ಲೈನ್ ಗಳಲ್ಲಿ ಈ ಪುಸ್ತಕ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ನೋಡಿ, ಇದನ್ನು ಒಂದು ಸಾರಿ ನೀವು ಕೊಂಡ್ರೆ ವಿದ್ಯಾರ್ಥಿ, ಈಗ ಕೊಂಡ್ರೆ ಇನ್ನೂ 4 ವರ್ಷ ನೀವು ಯಾವುದೇ ಪುಸ್ತಕನ ಕೊಳ್ಳೋ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿ. ಯಾಕೆಂದ್ರೆ ಅಷ್ಟು ಅಪ್ಡೇಟ್ ಅನ್ನ ಮಾಡಿ ನಾನು ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ನಡೆದಾಡುವ ವಿಶ್ವವಿದ್ಯಾಲಯ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಅರಿಸ್ಟಾಟಲ್, ಅರಿಸ್ಟಾಟಲ್ ಅವರನ್ನ ಕರೆಯುವರು. ಐದನೇ ಪ್ರಶ್ನೆ, ಕೃಷ್ಣಾ ನದಿ ಎಲ್ಲಿ ಉಗಮವಾಗುತ್ತದೆ? ಸರಿಯಾದ ಉತ್ತರ ಪಶ್ಚಿಮ ಘಟ್ಟದ ಮಹಾಬಲೇಶ್ವರ, ಪಶ್ಚಿಮ ಘಟ್ಟದ ಮಹಾಬಲೇಶ್ವರ. ಆರನೇ ಪ್ರಶ್ನೆ, problem of the East, problem of the East ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಲಾರ್ಡ್ ಕರ್ಜನ್, ಲಾರ್ಡ್ ಕರ್ಜನ್ ರವರು. ಏಳನೇ ಪ್ರಶ್ನೆ, ಭಾರತದ ಮೊದಲ ಲೋಕಾಯುಕ್ತ ಸಂಸ್ಥೆ ಎಲ್ಲಿ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಮಹಾರಾಷ್ಟ್ರ, ಮಹಾರಾಷ್ಟ್ರ ಎಲ್ಲಿ? 1971ರಲ್ಲಿ, 1971ರಲ್ಲಿ ಮಹಾರಾಷ್ಟ್ರದಲ್ಲಿ. ಎಂಟನೇ ಪ್ರಶ್ನೆ, ಮಾನಸ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಅಸ್ಸಾಂ, ಅಸ್ಸಾಂನಲ್ಲಿದೆ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಹಿಂದುಳಿದ ವರ್ಗದ ಆಯೋಗ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ 1993ರಲ್ಲಿ, 1993ರಲ್ಲಿ ಅದು ರಚನೆ ಆಯಿತು ವಿದ್ಯಾರ್ಥಿಗಳೇ. ಹತ್ತನೇ ಪ್ರಶ್ನೆ, ಉರುಳುವ ಯೋಜನೆ ಜಾರಿಗೊಳಿಸಿದವರು ಯಾರು? ಸರಿಯಾದ ಉತ್ತರ ಗುನ್ನಾರ್ ಮಿರ್ಡಾಲ್, ಗುನ್ನಾರ್ ಮಿರ್ಡಾಲ್. 11ನೇ ಪ್ರಶ್ನೆ, ರಾಮ ರಹೀಮ ಬೇರೆ ಅಲ್ಲ, ಇಬ್ಬರು ಒಬ್ಬರೇ ಎಂದವರು ಯಾರು? ಕಬೀರದಾಸರು. ರಾಮ ರಹೀಮ ಬೇರೆ ಅಲ್ಲಪ್ಪ, ಎಲ್ಲ ಒಬ್ನನ್ ಮಕ್ಳೇ ಅಂತ ಹೇಳಿದ ಯಾರು? ಕಬೀರದಾಸ. 12ನೇ ಪ್ರಶ್ನೆ, ಜಲಮಹಲ್ ಎಲ್ಲಿದೆ? ಸರಿಯಾದ ಉತ್ತರ ಜೈಪುರ. ಜಲಮಹಲ್ಲು ನಾನು ಸುಮ್ಮನೆ ಇದು ಕ್ವಶನ್ ಇರ್ಲಿ ಅಂತ ನಿಮಗೆ ಗೊತ್ತಿರ್ಲಿ ಅಂತ ಹಾಕಿದೀನಿ. ನಂತರ 13ನೇ ಪ್ರಶ್ನೆ, 15ನೇ ಕೇಂದ್ರ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ N K Singh, N K Singh ರವರು. 14ನೇ ಪ್ರಶ್ನೆ, ಗಾಂಧಿ ಸಾಗರ ಡ್ಯಾಮ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಧ್ಯಪ್ರದೇಶ, ಮಧ್ಯಪ್ರದೇಶದಲ್ಲಿರುವಂತದ್ದು. 15ನೇ ಪ್ರಶ್ನೆ, English and foreign language institute ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್, ಹೈದರಾಬಾದಿನಲ್ಲಿ ಅದು ನಾವು ನೋಡ್ತೇವೆ.
16ನೇ ಪ್ರಶ್ನೆ, ಸುಪ್ರೀಂ ಕೋರ್ಟಿನ ಮೊದಲ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ ಹೀರಾಲಾಲ್ ಜೆ ಕನಿಯಾ, ಹೀರಾಲಾಲ್ ಜೆ ಕನಿಯಾ. 17ನೇ ಪ್ರಶ್ನೆ, ಭಾರತದ ಪ್ರಥಮ ಪೈಲಟ್ ಯಾರು? ಸರಿಯಾದ ಉತ್ತರ JRD Tata, JRD Tata. 18ನೇ ಪ್ರಶ್ನೆ, ಪ್ರಥಮ ಬಾರಿಗೆ ರಾಜ್ಯಸಭೆಗೆ ಆಯ್ಕೆಯಾದ ಸಿನಿಮಾ ನಟಿ ಯಾರು? ಸರಿಯಾದ ಉತ್ತರ ನರ್ಗಿಸ್ ದತ್, ನರ್ಗಿಸ್ ದತ್ ರವರು. ನೋಡಿ, ನಂತರ 19ನೇ ಪ್ರಶ್ನೆ ನೋಡಿ, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ವಿಜಯಲಕ್ಷ್ಮಿ ಪಂಡಿತ್, ವಿಜಯಲಕ್ಷ್ಮಿ ಪಂಡಿತ್ ರವರು. 20ನೇ ಪ್ರಶ್ನೆ, ನಾರ್ಮನ್ ಬೋರ್ಲಾಗ್ ಪ್ರಶಸ್ತಿ ಪಡೆದ ಪ್ರಥಮ ಮಹಿಳೆ ಯಾರು? ಸರಿಯಾದ ಉತ್ತರ ಡಾಕ್ಟರ್ ಅಮೃತ ಪಟೇಲ, ಡಾಕ್ಟರ್ ಅಮೃತ ಪಟೇಲರವರು. ನೋಡಿ ವಿದ್ಯಾರ್ಥಿ, ಮತ್ತೆ ಮುಂದಿನ ತರಗತಿ ಭೇಟಿಯಾಗೋಣ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿನ ಮುಕ್ತಾಯ ಮಾಡ್ತೇನೆ. Thank you.